ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಈ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ನಿಮ್ಮ ಬಂಧು ಮಿತ್ರರ ಜೊತೆಗೆ ಇದನ್ನು ಶೇರ್ ಮಾಡ್ಕೊಳ್ತಾ ಹೋಗಿ. ಯಾಕೆಂತಂದರೆ ಇಲ್ಲಿ ಕೇರಿಂಗ್ ನಾಲೆಡ್ಜ್ ಇರುವಂಥ ಒಂದು ವಿಶಿಷ್ಟವಾದ ಒಂದು ಜ್ಞಾನವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇರ್ತೇನೆ. ಹಾಗಾಗಿ ಈ ಕೇರಿಂಗ್ ನಾಲೆಜನ್ನು ನೀವು ಶೇರಿಂಗ್ ಮಾಡ್ಕೊಳ್ತಾ ಹೋಯ್ತು ಅಂತಂದರೆ ಅವರ ಲೈಫಲ್ಲೂ ಕೂಡ ಅವರು ಪ್ರಾಸ್ಪರಿಟಿಯನ್ನು ನೋಡ್ತಾರೆ ಅಂತ ಅನ್ನೋದು ನನ್ನ ಉದ್ದೇಶ. ಇವತ್ತಿನ ಒಂದು ವಾಸ್ತು ಟಿಪ್ಸನ್ನು ಕೊಟ್ಟು ಮುಂದಕ್ಕೆ ಹೋಗ್ತೀವಿ. ಏನು ಅಂತಂದರೆ, ಎಲ್ರಿಗೂ ಕೂಡ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆಗಳು ಆಗ್ತಾನೆ ಇರುತ್ತೆ. ತೊಂದರೆ ಇಲ್ಲದೆ ಜೀವನ ಇಲ್ಲವೇ ಇಲ್ಲ. ಆ ತೊಂದರೆಯನ್ನು ಗೆಲ್ಲುವಂಥದ್ದೇ ಜೀವನದ ಒಂದು ಮಹತ್ತರವಾದ ಸಾಧನೆ ಅಂತ ಹೇಳ್ತೇನೆ ನಾನು. ಯಾರಿಗೆ ಎಸ್ಪೆಷಲಿ ವ್ಯಾಪಾರ ವ್ಯವಹಾರದಲ್ಲಿ, ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಬರ್ತಾನೆ ಇರುತ್ತೋ ಅವರು ಮಾಡಬೇಕಾಗಿರೋಂಥ ಒಂದು ವಿಶೇಷವಾದಂಥ ಒಂದು ವಾಸ್ತು ಟಿಪ್ಸು ಜೊತೆಗೆ ಒಂದು ಶ್ಲೋಕ ಎರಡನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ಎರಡನ್ನೂ ಕೂಡ ಮಾಡಿಕೊಂಡು ನೀವು ಕೆಲಸ ಕಾರ್ಯಕ್ಕೆ ಬೆಳಗ್ಗೆ ಹೊತ್ತು ಹೊರಡೋದು ತುಂಬಾನೇ ಒಳ್ಳೆಯದಾಗುತ್ತೆ. ಏನು ಅಂತಂದರೆ, ಮನೆಯ ಉತ್ತರ ಭಾಗ ನಾರ್ತಲ್ಲಿ ಏನು ಮಾಡ್ಬೋದು, ಒಂದು ಗಣೇಶನ ಚಿತ್ರವನ್ನು ಗೋಲ್ಡನ್ ಕಲರ್ ಫ್ರೇಮಲ್ಲಿ ಇಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಬ್ಲ್ಯಾಕ್ ಕಲರ್ ಫ್ರೇಮಲ್ಲಾದರೂ ಇಡ್ಬೋದು. ಇಟ್ಬಿಟ್ಟು ಏನು ಮಾಡಬೇಕಾಗತ್ತೆ ಅಂತಂದರೆ, ದಿನ ಬೆಳಗ್ಗೆ ಕೆಲಸಕ್ಕೆ ಹೊರಡೋಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಒಂದು ಪ್ರಾರ್ಥನೆ. ಏನು ಅಂತಂದರೆ, ಒಂದೇ ಒಂದು ಪ್ರಾರ್ಥನೆ. ಯಾವುದು ಅಂತಂದ್ರೆ, ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೆ ದೇವ ಅಂತಂತ ಬರುತ್ತಲ್ಲ ಮಂತ್ರ. ಏನು ಅಂತಂದ್ರೆ ಈ ರೀತಿ ಇಟ್ಕೊಂಡು ಅಥವಾ ಈ ರೀತಿ ಮೂಲಾಧಾರದ ಬರುತ್ತೆ. ಇದು ಈ ಮುದ್ರೆ ಏನಿರುತ್ತೆ ಅದು ಮೂಲಾಧಾರವನ್ನು ಆಕ್ಟಿವೇಟ್ ಮಾಡುತ್ತೆ. ಸೊ ಗಣೇಶನನ್ನ ಮೂಲಾಧಾರಕ್ಕೂ ಕೂಡ ಹೋಲಿಸ್ತಾ ಹೋಗ್ತಾರೆ. ಏನು ಅಂತಂತಾರೆ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಅಂತಂತಂದ್ಬಿಟ್ಟು ಇದನ್ನ ನೀವು 11 ಸಲ ಹೇಳ್ಕೊಂಡು ಹೊರಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು ಅಥವಾ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ವಿಘ್ನಗಳು ಬರೋದನ್ನ ತಡೆಯುವಂಥ ಶಕ್ತಿ ಇರುವಂಥದ್ದು ನಮ್ಮ ವಿನಾಯಕ, ವಿಘ್ನ ವಿನಾಯಕ ಅಂತ ಕರಿತೀವಿ. ಸೊ ಇದನ್ನ ಹೇಳ್ಕೊಂಡು ಹೋಗೋದ್ರಿಂದನೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಬರುವಂಥ ಅಡೆತಡೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ನಾನಂತೂ ಪ್ರತಿದಿನ ಹೇಳ್ಕೊಳ್ತೀನಿ, ನಾನು ಹೇಳ್ಕೊಂಡೇನೆ ಕೆಲಸ ಕಾರ್ಯಕ್ಕೆ ಹೊರಡುವಂಥದ್ದು. ಹಾಗಾಗಿ ನೀವು ಇದನ್ನ ಪಾಲನೆ ಮಾಡ್ತಾ ಹೋಗಿ. ಇದು ಬೆಸ್ಟ್ ವಾಸ್ತು ಟಿಪ್ಸ್. ಯಾವುದಕ್ಕೆ? ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅಡೆತಡೆಗಳು ಹೆಚ್ಚಾಗುತ್ತಿದ್ದಾಗ ಇವನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಬಳಸುವಂಥ ಒಂದು ಉತ್ತಮವಾದಂಥ ಒಂದು ತಂತ್ರ, ಮಂತ್ರ, ಹಾಗೆ ಒಂದು ಯಂತ್ರ. ಯಾವ ಯಂತ್ರ ಆಗ್ಬಿಡುತ್ತೆ ಇಲ್ಲಿ? ಗಣೇಶಂದೇ ಒಂದು ಯಂತ್ರ ಆಗ್ಬಿಡುತ್ತೆ ಅಲ್ಲಿ. ಓಕೆ, ಇದನ್ನ ಮಾಡ್ಕೊಳ್ಳಿ. ಮತ್ತೊಬ್ರು ಪ್ರಶ್ನೆ ಏನು ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ, ನಾರ್ತ್ ಈಸ್ಟ್ ಭಾಗದಲ್ಲಿ ನಾರ್ತ್ ಈಸ್ಟ್ ಭಾಗದಲ್ಲಿ ಅಂತಾರೆ, ಈಶಾನ್ಯ ಭಾಗದಲ್ಲಿ ಒಂದು ಬೋರ್ವೆಲ್ ಇದೆ, ಬೋರ್ವೆಲ್ ಒಳಗಡೆಗೆ ಕೆಟ್ಟೋಗಿರೋಂಥ ಒಂದು ಮೋಟರ್ ಇದೆ, ಇದು ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಬೋರ್ವೆಲ್ ಒಳಗಡೆಗೆ ಮೋಟರ್ ಇದೆ ಅಂತಾರೆ, ಒಂದು ಬೋರ್ವೆಲ್ ವರ್ಕ್ ಆಗ್ತಾ ಇಲ್ಲ ಅಂತ ಆಗ್ಬಿಡುತ್ತೆ. ಕೆಟ್ಟಿರುವಂಥ ಮೋಟರ್ ಏನಾಗುತ್ತೆ ಅಂತ ಹೋಗ್ತಾ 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 ಏನಾಗುತ್ತೆ, ತುಕ್ಕಿಡಿತಾ ಹೋಗುತ್ತೆ. ಯಾವಾಗ ನಿಮಗೆ ತುಕ್ಕಿಡಿದಿರುವಂಥ ಅಂಶ ನಾರ್ತ್ ಈಸ್ಟಲ್ಲಿ ಈಶಾನ್ಯ ಭಾಗದಲ್ಲಿ ಇರುತ್ತೋ, ತುಕ್ಕಿಡಿದಷ್ಟು ಏನಾಗುತ್ತೆ, ಅದು ತುಕ್ಕಿಡಿತಾ ಇದ್ದಂಗೆ ಏನಾಗುತ್ತೆ, ಸವಕಲಾಗುತ್ತೆ, ಹಾಗೆ ಹೊರಟಾಗುತ್ತೆ. ಹಾಗಾಗಿ ಆ ಭಾಗದಲ್ಲಿ ಬರುವಂಥ ಆ ಎನರ್ಜಿ ಏನಿರುತ್ತಲ್ಲ, ಆ ಎನರ್ಜಿ ಏನಾಗುತ್ತೆ, ಮನೆಗೆ ಬರ್ಬೇಕಾದ್ರೆ ಏನಾಗುತ್ತೆ, ತುಕ್ಕಿಡಿದಂಥ ಅಂಶವನ್ನೇ ತರ್ತಾ ಹೋಗ್ತಾ ಇರುತ್ತೆ. It brings only the negative energy. So ಎಷ್ಟು ನೆಗೆಟಿವ್ ಎನರ್ಜಿ ಮನೆ ಒಳಗೆ ಬರ್ತಾ ಇರುತ್ತೋ ಅಷ್ಟು ಏನಾಗುತ್ತೆ, ನಿಮಗೆ ಪಾಸಿಟಿವಿಟಿ ಕಡಿಮೆ ಆಗುತ್ತೆ. ಯಾವಾಗ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಇರುತ್ತೋ ನಿಮ್ಮ ಯೋಚನಾ ಲಹರಿ ಕಡಿಮೆ ಆಗ್ಬಿಡುತ್ತೆ, ನಿಮ್ಮ ಥಿಂಕಿಂಗ್ ಕೆಪಾಸಿಟಿ ಕಡಿಮೆ ಆಗ್ಬಿಡುತ್ತೆ, ಐಡಿಯಾಸ್ ಕಡಿಮೆ ಆಗ್ಬಿಡುತ್ತೆ. ಓಕೆ, ಪ್ರಾಸ್ಪರಿಟಿ ಬಗ್ಗೆ ಯೋಚನೆ ಮಾಡುವಂಥ ಆ ಝೀಲ್ ಕಡಿಮೆ ಆಗ್ಬಿಡುತ್ತೆ. ಇದೆಲ್ಲ ಕಡಿಮೆ ಆಗಬಾರ್ದು ಅಂತನ್ನೋದ್ರೆ ದಯವಿಟ್ಟು ಆ ಕೆಟ್ಟಿರೋ ಮೋಟರ್ನ ತೆಗೆದು, ನೀರು ಚೆನ್ನಾಗಿತ್ತು ಅಂತಂದರೆ ಒಳ್ಳೆ ಮೋಟರ್ನ ಇಳಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಆ ಮೋಟರ್ನ ತೆಗೆದುಬಿಟ್ಟು ಅದನ್ನು ಡಿಸ್ಪೋಸ್ ಮಾಡಿಬಿಡಿ, ಅದಕ್ಕೆ ಎಷ್ಟು ಬರುತ್ತೋ ಅಷ್ಟು ಮಾರ್ಬಿಟ್ಟು ಮಾಡಿ. ಆ ಬೋರ್ವೆಲ್ದು ಏನಿತ್ತಲ್ಲ ಅದು ಬಳಸ್ಕೊಳಕ್ಕಾಗ್ತಿಲ್ಲ ಮಾಡಿದ್ರೆ ಅದಕ್ಕೆ ನೀಟಾಗಿ ಒಂದು ಕ್ಯಾಪ್ ಹಾಕಿ ಮುಚ್ಚಿಬಿಡಿ. ಹೀಗೆ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ದೋಷ ಆಗೋದಿಲ್ಲ. ಮತ್ತೊಬ್ಬರು ಕೇಳ್ತಾರೆ, ಗುರುಗಳೇ ನಾರ್ತ್ ಭಾಗದಲ್ಲಿ, ಉತ್ತರ ಭಾಗದಲ್ಲಿ U.P.S ಇಟ್ಕೋಬೋದಾ ಅಂತಂತ. ಖಂಡಿತವಾಗ್ಲೂ ಇಟ್ಕೋಬೇಡಿ ಅಂತ ಹೇಳ್ತೇನೆ. ಯಾಕಂದರೆ ಉತ್ತರ ಭಾಗದಲ್ಲಿ ಏನಾದ್ರು U.P.S ಇಟ್ಕೊಳ್ತಾ ಅಂತಂತಂದರೆ ಮೂರು ರೀತಿಲಿ ತೊಂದರೆ ಆಗುತ್ತೆ. ಒಂದು, ನಿಮಗೆ ಕೆಲಸ ಕಾರ್ಯಗಳ ತೊಂದರೆ ಆಗುತ್ತೆ. ಎರಡನೇದು, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆ ಆಗುತ್ತೆ. ಮೂರನೇದು, ಹಣ ಬರುವಂತಹ ಅವಕಾಶಗಳನ್ನು ನಿಮ್ಮಷ್ಟಕ್ಕೆ ನೀವೇ ಕಳ್ಕೊತೀರಾ. ಯಾಕೆ ಬೇಕು? ಆದ್ದರಿಂದ UPSಗೆ ಉತ್ತರ ಭಾಗ ಪ್ರಶಸ್ತವಾದ ಜಾಗ ಅಲ್ಲ. ಯಾವುದು ಪ್ರಶಸ್ತವಾದ ಜಾಗ? ಸೊ ಒಂದು ನಾರ್ತ್ ವೆಸ್ಟ್, ವಾಯುವ್ಯ ಮೂಲೆ, ಇಲ್ಲ ಅಂತ ಹೇಳಿದ್ರೆ ಆಗ್ನೇಯ ಮೂಲೆ. ಈ ಎರಡರಲ್ಲಿ ಒಂದು ಕಡೆಗೆ ನೀವು U.P.S ಅನ್ನು ಇಟ್ಕೋಬೋದು. ದಯವಿಟ್ಟು ಅಲ್ಲೇನಾದ್ರು ಇತ್ತು ಅಂತಂದರೆ ಇದನ್ನು ಶಿಫ್ಟ್ ಮಾಡುವಂಥದ್ದು ಬುದ್ಧಿವಂತರ ಜಾಣರ ಲಕ್ಷಣ ಅಂತ ಹೇಳ್ತಾ, ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.